ನಿನಗ ಹ್ಯಾಂಗ ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರ ಗೊಟ್ಟಿಲ್ಲ, ಅದು ನಿನಗಲ್ಲ, ನಿಮ್ಮ ಮುತ್ಯಾಗಾದ್ರೂ ಒಳಗೆ ಗುಲ್ಗುಚ್ಚಿ ಮಾಡ್ಲಕ್ ಚಾಲೂ ಮಾಡ್ತೈತಿ ಅದು.
ಹಾ. ಹಾ. ಹಾ, ಒಳಗೆ ಗುಲ್ಗುಚಿ ಮಾಡೋದ ಅದು.
ಒಯ್ಯ ಆತಂದ್ರ ಸುಮ್ಮ ಕುಂಡ್ರ ಗುಡಂಗಿಲ್ಲ ಅದು. ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ.
ಹಾ.
ಮಂದಿ ಮನೆಗೆ ಹನಿಕ್ ಹಾಕಿ ಮಂದಿ ಬೇಲಿ ಜಿಗದು ಮಂದಿ ಹೊಲ ಮೇಯ್ಲಕ್ಕ ಚಾಲೂ ಮಾಡತೈತಿ ಅದು, ಬಿಡಂಗಿಲ್ಲ. ಒಯ್ಯಾರ ಹಂಗ ಇರ್ತೈತಿ ಅದು.
ಹಾ ಹಾ.
ಇದು ಮಗ ಎಲ್ರೆ ಕಾಗಾಳಿ ತಂದಿತ್ತ ಹೇಳಿ ಬುತ್ತಿ ಕಟ್ಟಿಕೊಂಡು ಹುಡುಕ್ಯಾಡಿ ನನ್ನ ತಾನ ನಿನ್ನ ಕೊಳ್ಳ ಗಂಟು ಹಾಕಬೇಕಾಗೈತಿ.
ಹುಡುಕ್ಯಾಡಿ ಹಾ.
ಹಾಕಿರ್ಲಿಕ್ಕಂದ್ರ ಅವ್ವ ಅಪ್ಪನ ಅವರು ಕಳಿತೀವ ನೀ ಮನ್ಯಾಗ. ಗುಡದಾಗ ಚೌಡ್ಕಿ ಬಾರಸು ಕಂಪನಿ.
ಗುಡದಾಗಿಂದಲ್ಲ ಅದ.
ಹಾ.
ಟ್ಯಾಂಕ ಟ್ಯಾಂಕನಕ ಟ್ಯಾಂಕ ಟ್ಯಾಂಕನಕ ಅದು ಬೇರೆ ಐತಿ.
ಹ್ಞೂ, ಏನು ಹೇಳತ್ತೇನಪ್ಪ?
ಹಾ.
ಯಾನ ಮಾತಾಡ್ಲಕ್ಕ ನಾಲ್ಗಿ ಮ್ಯಾಗ ನಿಗಾನ ಇಲ್ಲ.
ಹಾ.
ಏ ಚಂಪಾಕಲಿ, ಗಣಸು ಅಂದ್ರನ ಬ್ಯಾರಿ ಆತ್ರಿ.
ಹಾ. ಹಾ.
ಗಣಸು ಅಂದ್ರೆ ಹೆಂಗಸಾಗ್ಲಕ್ಕ ಬರ್ತೈತೆ ಆತ ಕೇಳ್ತಾರ ಅವ್ರು.
ಹಾ.
ಹೆಣ್ಮಗಳ ಎಂದ್ರೆ ಗಣಸಾಗ್ಲಕ್ಕ ಬರ್ತೈತೆ, ಇವನು ಗೊತ್ತ ಬ್ಯಾರಿ ಆತ.
ಹಾ.
ನೀ ಅನ್ನೋದು ಬರೋಬರಿ ಐತಿ, ಅದು ನಿನ್ನ ಗೊತ್ತ ಬ್ಯಾರಿ ಐತಿ. ಹೆಂಗ?
ಹಾ.
ಸತ್ತ ಹೆಣದ ಮುಂದೆ ಬಾರಿಸಿದಂಗ.
ಹಾ.
ಅದು ನಿನ್ನ ಗತ್ತ.
ಹೌದು.
ಮೊದಲ ನೆಟ್ಟಗ ಮಾತಾಡೋದು ಕಲಿ ಸ್ಟೇಜಿನ ಮ್ಯಾಗ.
ಹಾ.
ಯಾಕ್ರಿ ಅನ್ನೋ ಮಾತು ಅಲ್ಲೇ ಐತಿ.
ಹ್ಮ್.
ಯಾಕ ಅನ್ನೋ ಮಾತುನು ಅಲ್ಲೇ ಐತಿ.
ಹೌದೌದು.
ನಾಲಿಗೊಂದು ಒಳ್ಳೇದಿದ್ರ ನಾಡೆಲ್ಲ ಒಳ್ಳೇದತ್ತ.
ಹೌದ್ರಿ.
ಚಂಪಾಕಲಿ.
ಇವು ಬಾಯಲ್ಲಿ ಹೇಳ್ರೆ ಬರೋಬ್ಬರಿ ಆಗಂಗಿಲ್ಲ ಇವಕ್ಕೆ.
ಕೆರು ಹಚ್ಚಿ ತಿಕ್ಕರ್ಲಿ ನಾಲಿಗೆ ಗಡ್ಡಿ.
ಏ, ಹಂಗ ಅಸಹ್ಯ ಮಾತಾಡಬೇಡ್ರಿ.
ಸುದ್ದ ಮಾತಾಡ್ಬೇಕಾದ್ರೆ ಇವನೊಂದು ಹಂಗ ಮಾಡ್ಬೇಕ್ರಿ ಇಂದ.
ಹ್ಮ್.
ಹೆಂಗಪ್ಪ ಅಂದ್ರೆ, ಎತ್ತುಗಳಿಗೆ ಕುಕ್ಕಡ್ಯಾಗಂಡ್ಲೆ ಒಂದು ದಗದ ಮಾಡ್ತಾರ ಗೊತ್ತೈತೇನ್ರಿ?
ಹಾ.
ಅವ ಎರಡದ್ರೊಳಗ ನಮ್ಮನ್ನ ಬೆಳತಾನ ಸಮಾಧಾನ ಮಾಡ್ತಾನ ಹೊತ್ತು ಉಂಡತಕ.
ಹಾ.
ಅವ ಬಂದಾಗ ಅವಂಗ, ನನಗೆ ಬಂದಾಗ ನನಗೆ. ಹೌದು ಹುಲಿ ಅಲ್ಲೇ.
ಹಾ ಹಾ.
KSRTC ಕಂಡಕ್ಟರ್ದಾರ್ರಿ ಅವರು.
ಅದು ಬರೋಬ್ಬರಿ ಐತ್ಲ.
ಎಲ್ಲಾರು ಸಮಾಧಾನ ಮಾಡ್ತಾರ ಅವ್ರು, ಬಿಡಂಗಿಲ್ಲ ವಯಸ್ಸಿನ್ಯಾಗ.
ಹಾ.
ಹಂಗೆ ಇರ್ಲಿ.
ಹಾ.
ಮಾತು ಮಾತಾಡಬೇಕಾದ್ರೆ ವಿಚಾರ ಮಾಡಿ ಮಾತಾಡ. ನಿನಗೆ ಒಂದ ಮಾತು ಹೇಳಿನ.
ಹೌದು.
ಮಾತು ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹಾ.
ಮಾನವಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ಯಾರ.
ಹೌದು.
ಎಲ್ಲಿದ ಗಂಟು ಬಿದ್ಯೋ ನಿನಗಿಂದ ಬೆನಕನಹಳ್ಳಿ ಊರಾಗ ಕಂಬೋಗಿ ಕತ್ತಿ?
ಹಾ.
ಎಲ್ಲಿದ ನಿನಗೆ ಹೆಂಗ ವಿಚಾರ ಇದ್ದು ಮಾತಾಡ್ತೀವೋ ಏನ? ಅದಕ್ಕೆ ಒಂದು ದಗದ ಮಾಡ್ಬೇಕಾಗ್ಯದ್ರಿ.
ಏನ್ ಮಾಡ್ಬೇಕು?
ಇವ ಸುದ್ದ ಮಾತಾಡ್ಬೇಕಾದ್ರ ಇವಂಗೊಂದು ದಗದ ಮಾಡೋದೈತೆಪ್ಪ ಇಂದ.
ಹಾ. ಏನ್ ಮಾಡ್ಬೇಕ?
ರೈತರ ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೆ ಒಂದು ದಗದ ಮಾಡ್ತಾರ್ರಿ ಹಿರಿಯರ. ನೀವು ಮಾಡಿರ್ಬೇಕ್ರಿ ಬಹುಶಃ ಹೊಲದಾಗದು.
ನಾಲಿಗೆ ಮುಳ್ಳು ಬರೋಣ. ಹಾ.
ಕಮ್ಮನು ತೊಗಲಿನ ಕೆರು ತಗೊಂಡು ಉಪ್ಪರೆ ಹಚ್ಚಿ, ಉಪ್ಪಿನಕಾಯಿರೆ ಹಚ್ಚಿ ತೆಳಗ ಕೆಡಿಯು ನಾಲಿಗೆ ಗಡ್ಡಿ ತಿಕ್ಕಂಡ್ಲೆ ಸುದ್ದ ಆಗ್ತದ್ರಿ.
ಹಾ, ಉಪ್ಪು ಹಚ್ಚಿ. ಹಾ.
ಹಂಗ ಇವನು ಒಂದು ಗಚ್ಚ ತಿಕ್ಕಬೇಕಾಗ್ಯದ.
ತಿಕ್ಕ ಮ್ಯಾಗಿನ ಮುಳ್ಳೆಲ್ಲ ಹೋಗ್ಲಿ.
ಮ್ಯಾಗಿನ ಮುಳ್ಳಲ್ಲ, ಅಟ್ಟು ಸೊಟ್ಟ ಮುಳ್ಳು ಹೋಗಂಗ ತಿಕ್ಸೋಬೇಡ ನನ್ನ ಕೈಲೇ.
ಹಾ ಹಾ.
ಅಲ್ಲೋ, ನೆಟ್ಟಗ ಮಾತಾಡಲ್ಲ.
ಹಾ. ಹಾ, ಜಿಂಗ್ರ ಬಿಲ್ಲಿ ಅತ್ತಾನ.
ಜಿಂಗರ ಬಿಲಿ, ನೀ ಚಂಪಾಕಲಿ, ನಿನ್ನ ನೆಗ್ಗ ತೆಗಿತನು. ನೆಗ್ಗ ತೆಗಿಯವ್ರು ಹೊಯ್ಕೊಂಡು ಹೋಗ್ಯಾರ. ಇವ್ ಬಂದ ನೋಡ್ರಿ ಈಗ ನೆಗ್ಗ ತೆಗಿಲಕ್ಕ.
ಇವ ಬಂದಾನ ಈಗ.
ಇವ ಬಂದಾನೀಗ ಉದಿಯಾಗ್ಯಾನ. ಏ ಭೂಮಿ ತಾಯಿದು ಸಾಕ್ಷಾತ್ ಆದಿಶಕ್ತಿ ಅವತಾರದ.
ಹಾ. ಭೂಮಿ ತಾಯಿ.
ಭೂಮಿ ತಾಯಿ ವರಿ ಹೆಚ್ಚು ಹೇಳ್ತಾನೆ ಕೇಳ, ಸುಮ್ಮ ಸೂಕ್ಷ್ಮಿ.
ಹಾ.
ಇಲ್ಲೆಲ್ಲ ಶಾನ್ಯಾರ್ದಾರ ಭಾಳ ಹೇಳೋದು ಹತ್ತಂಗಿಲ್ಲ.
ಹಾ.
ಮೊದಲ 8 ಎತ್ತಿನ ಗಳೆ ಇತ್ತು, ಆಮೇಲೆ 4 ಎತ್ತಿನ ಗಳೆ ಬತ್ತು, ಹಿಂದಾಗಡೆ 2 ಎತ್ತಿನ ಗಳೆ ಬತ್ತು.
ಹಾ. ಹಾ. ಬತ್ತಲ್ಲ.
ಈಗ ಯಾರಿಗೆ ಎತ್ತುಗಳ ನೇಗಲು ಮುರ್ಕೊಂಡು ಹೋಗ್ಯಾವ.
ಹಾ.
ಇದನ್ನು ನೇಗ ತೆಗೆದಾಗಿಲ್ಲ.
ಹಾ, ಈಗ ಟ್ಯಾಕ್ಟ್ರಕ್ಕೆ ಆಗುವಲ್ದ.
ಈಗ ಇಂಜನ್ ಮ್ಯಾಗಿನ ಟ್ಯಾಕ್ಟರ್ ಬಂದವ್ರು ಒಳಗೆ ಸಿಕ್ಕೊಂಡು ಒದ್ದಾಡ್ಲತ್ತೇವ್ರಿ ತಕ್ಕೋ ಅಂದದನ.
ಹಾ, ಅದು ನೆಗ್ ಹೊಂಡವಲ್ದ. ಇವು ಬಂದ ನೆಗ್ ತೆಗಿಲಾಕ.
ನೀನು ನೆಗ್ಗಿನ ಮಾರಿದ ತಳ ತಳ ಕಿತ್ತಿಸಿನ ಒಂದ ಪೆಟ್ಟಿಗೆ ತಳ ಭಾಳ ಮುಗ್ದೈತ್ರಿ ಅದ್ರ ದಗದ.
ಹಾ, ಎತ್ತ ಯಾಕೋ ಬಗ್ಗಾಲ್ ಉರ್ಲಾ ಐತೈತಿ. ಹಾ ಹಾ ಹಾ.
ಯಾವಾಗ ಬಗ್ಗಲ್ ಉರ್ತಾವು?
ಯಾವಾಗ?
ಈಗ 2 ಎತ್ತುಗಳ ರೇಸಿಗೆ ಬಿಟ್ಟಿರ್ತಾರಪ್ಪ.
ಹಾ ಹಾ.
ಭಾಳ ಚಂದ ರೇಸ್ ಮಾಡ್ತಾವ, ರೇಸಿಗೆ ಬಿಟ್ಟಿರ್ತಾರು.
ಹಾ.
ಅದ್ರೊಳಗೆ ಒಂದ ಎತ್ತ ಮೊಳಕಾಲ ಉರ್ಲಾಕೈತಂದ್ರೆ ಏನು ಹೇಳ್ತಾರ್ರಿ?
ಹಾ, ಮೊಳಕಾಲು ಉರಿತಂದ್ರೆ ಮುಗಿತ್ಲ ಶಾಂತಿ.
ಮೊಳಕಾಲ ಉರ್ಲಾಯ್ತಿ, ಇದು ರೇಸಿನಾಗ ಯಾಕೋ ರೇಸ್ ಮಾಡಂಗೆ ಕಾಣಂಗಿಲ್ಲ, ದಾಂಡಿಗೆ ಕಟ್ಟಿ ಚಿಪ್ಪಾಡಿ ಒಗದ ನಿಂದ್ರಸ್ರಿ ಅಂತ ಹೇಳ್ತಾರ.
ಇದು ಬರೇ
ಇವನು ಮೊಳಕಾಲ ಉರ್ಲಾತೇನು, ಇವಂದು ಮುಗ್ದೈತೇನ್ರಿ ದಗದು?
ಇವು ಚಿಪ್ಪಾಡಿ ಹಾಕ್ರಿ ನಾ.
ನಡಿಲ್ರಿ ಸಣ್ಣಂಗೆ ಥೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ ಭಾಳ ಭಾಳ ಹೇಳತ್ತೇನಿಪ್ಪ.
ಹೆಂಗೆ ಕೂತಾನ ನೋಡ. ಹಾ.
ಬೇಡ, ಅದೊಂದು ಕತ್ತಿ ಐತಿ ಅಂತ ನಾವು ಕತ್ತಿ ಆಗೋದು ಬೇಡ.
ಹಾ ಹಾ.
ಯಾವ್ಯಾವ ಲೆಕ್ಕಲೆ ಮಾತಾಡಿದಿ, ಯಾವ್ಯಾವ ಆಧಾರ ಹಿಡಿದು ಮಾತಾಡಿಯಲ್ಲ.
ಹಾ.
ಮತ್ತು ನಾವೊಂದು ಪ್ರಶ್ನೆ ಕೇಳೀನಿ.
ಏನ?
ಮಗಳ ದೊಡ್ಡಕ್ಕೆ ಆದಳಂದ್ರ ತಾಯಿ ಕೂನ ಹಿಡಿತಾಳ, ಮಗ ದೊಡ್ಡವಾದಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನಂತ ನಾವು ಕೇಳಿವ.
ಹಿಡಿತಾಳು. ಹಾ, 10 15 ಹೇಳ್ತಾನ.
ಇವ್ ಬೇರೆ ಹೇಳತ್ತೇನ ಅಪ್ಪ, ಇವ್ ಏನ್ ಹೇಳತ್ತೇನ್ರಿ?
ಒಂದ ಹೇಳುವಲ್ಲ ಅವ. ಹಾ.
ಆ ಗಂಟ್ಲಾಗ ಕಂಟ್ ಇರ್ತದಲ್ಲ ಎತ್ತರ, ಆ ಗಂಟ್ಲಾಗ ಕಂಟ್ ಎತ್ತರ ಇರ್ತೈತಿ, ಅದನ್ನು ನೋಡಿ ಅಪ್ಪ ಕೂನ ಹಿಡಿತಾನಂತ ಮಗ ದೊಡ್ಡವಾಗ್ಯಾನ ನಂಗೆ.
ಹಾ. ಹಾ. ಮತ್ತ ದನಿ ಹೊಡಿತೈತಿ ಅಂತ ಒಮ್ಮೆ ಹೇಳ್ತಾನ.
ಏಯ್ ಮನಮುಖ ಹಾವಿನಗತ್ತೆ ಹಂಗ್ಯಾಕ್ರಿ?
ಹಾ, ಒಂದ್ ಹೇಳ್ರಿ.
ಒಂದು ಹೇಳ್ರಿ, ಒಂದು ಕೈ ಹಿಡೀರಿ, ಒಮ್ಮೆ ಅದನ್ರೆ ಹಿಡಿ, ಒಂದು ಇದನ್ರೆ ಹಿಡಿ.
ಹಾ.
ಮನಮುಖ ಹಾವಿನಗತ್ಲೆ 6 ತಿಂಗಳ ಆ ಕಡೆ 6 ತಿಂಗಳು ಈ ಕಡೆ ಮಾಡಬೇಡ.
ಹಾ.
ಏನು ಹೇಳತಿ?
ಹಾ.
ಗಂಟಲ ಒಳಗ ಕಂಠ ಎತ್ತರ ಇರ್ತತಿ, ಅದಕ್ಕೆ ಗಣಮಾಗ ದೊಡ್ಡವ ಆದ ತಾಪ ಕಂಡು ಹಿಡಿತಾನಂದಿ.
ಹಾ.
ಸೌದತ್ತಿ ಎಲ್ಲವನು ಗುಡದಾಗ ಎಷ್ಟೋ ಸೀರೆ ಉಟ್ಟು ತಿರ್ಗಲತ್ತಿ, ಅತ್ರದು ಕಂಠ ಎತ್ತರ ಐತಿ.
ಅವ್ಯಾಗ ದೊಡ್ಡ ಅದು?
ಅವು ಗಣಸರು ಏನು ಹೆಂಗಸರು ಅವರು?
ಯಾವೆಲ್ಲ ಇವ್ರ ಕಂಪನಿ ನಾವು.
ಅವ್ರದ್ದು ಕಂಠ ಎತ್ತರ ಐತಿಲ್ಲ.
ಹಾ.
ಓಯ್ ಎಲ್ಲವನ ಕಂಪ್ನಿ ಈ ಕಡೆ ಬಿಡ್ಲಾಕಿಲ್ಲ, ಸೀರೆ ಉಡ್ಸಿನ ಸೀರೆ ಹೊತ್ತು ಬಿಡದ.
ಮುಗ್ದೈತೆ ಅದ್ರ ಶಾಂತಿ. ಹಾ.
ಅಡ್ಡಿ ಹಿಡದ ಪದ ಹಾಡೋ ದಾಸ ನಿನಗ ಯಾವ ಕೊಟ್ಟಾನ,
ಯಾವ ಕೊಟ್ಟನ ಉಪದೇಶ,
ನಿನಗ ಯಾವ ಕೊಟ್ಟಾನ ಉಪದೇಶ?
ಕೊಟ್ಟನ ಉಪದೇಶ.
ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ.
ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು, ಹಾಡೋದ ಬಿಟ್ಟ ಕೋಲೆ ಮಾಡೋದು ಲೇಸ. ಹೇ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಷ್ಟ ನಾಡಸಿದ್ಯೋ ದ್ಯಾಸ, ಮಸಿಬಿನಾಳದಕ್ಕೆ ಎಟ್ಟ ನಾಡಸಿದ್ಯೋ ಕಂಬೋಗೆ ಸುರ ಪೆಟ್ಟ ನಾಡಸಿದ್ಯೋ ದ್ಯಾಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಕೆಟ್ಟ ನಾಡಸಿದ್ಯೋ ದ್ಯಾಸ. ಅಂದಿಗೆ ಹೇಲೋ ಕೆರಿನೆಲೇಸ ಊರಾಗ ಹೆಂಗ ಆದ್ಯತ್ತ, ಊರಾಗ ಇವಕ್ಕ ಹೆಂಗ ಆದ್ಯತ್ರಿ ಸೊಗಸ. ಏ ಮೂಗಿನ ವಾಸನೆ ಹೊಡಗೇನ ಬಲ್ಲದ ಮಲ್ಲೆ ಹೂವಿನ ಘಮ ಘಮ ಮಲ್ಲೆ ಹೂವಿನ ಮೂರು ಮಂದಿ ಮಲ್ಲೆ ಹೂವಿನ
ವಾಸ ವಾಸ ವಾಸ
ಹೊಂಟ್ರ ನೋಡಪ್ಪ.
ಹೊಂಟ್ರಲ್ಲ.
ಮದ್ವಿ ಅಂದ್ರದ ಪತ್ರೋಳಿ ಅರಸು ಕಂಪನಿ ನಮಗ್ ಹೇಳ್ತಾರ್ರಿ.
ಏನ್ ಹೇಳ್ತಾರ?
ಏ ನೋಡಿ ನಡೀನಿ ಎಲ್ರಿ ಜರದ ಬಿದ್ದಿಗಿದ್ಯತ್.
ಹೌದು ಹೌದು ಹೌದು.
ಜರದ ಬಿದ್ದವ್ರು ನಾವಲ್ಲೋ, ಇದ ಮಾಯದ ಜಾಲದೊಳಗ ನಾನ ಅನ್ನೋರು ಜರದ ಬಿದ್ದಾರ.
ಹಾ. ನೀವು
ಹತ್ತ ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ, ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅಂತೇಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹೌದು. ಬಿಟ್ಟಿಲ್ಲ. ಹೌದು.
ತಪ ಮಾಡ್ಲಕ್ ಕೂತಿದ್ದ.
ಹೌದು.
ಇವನ ಭಕ್ತಿ ನೋಡ್ಬೇಕೇನ ಕಚ್ಚಾಯ್ತು ಏನ ಪಕ್ಕ ಆಯ್ತು ತಪ ಅಂತ ಹೇಳಿ ಮೇನಕೆ ತನ್ನ ಕಾಲ ಒಳಗ ಗೆಜ್ಜೆ ಕಟ್ಕೊಂಡು ಬಂದಳ ದೇವಲೋಕದಿಂದ.
ಏನ್ ಮಾಡ್ರ? ಹಾ.
ಬರೇ ಆಕಿ ಕಾಲಾಗೇನ ಗೆಜ್ಜೆ ನಾದ, ಗಲ್ಲ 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 ಅನ್ನುವಂತ ಬರೇ ಗೆಜ್ಜೆ ನಾದ ಕೇಳಿದ್ರ ಕಂಬೋಗಿ ವಿಶ್ವಾಮಿತ್ರನ ಲಂಗಟು ಒಂದ ಪೆಟ್ಟಿಗೆ ಥಟ್ಟಂದದು ತಮ್ಮ.
ನಾದ ಸಪ್ಪಳ ಹಾ. ಎಂತಿಂತವ್ರದ್ದು ನಿಂದಿಲ್ಲ.
ನಿಂದಲ್ಲ, ನಿಮ್ಮ ಅಪ್ಪಂದ.
ಹಾ.
ನೀ ಯಾವ ಗಿಡದ ತಪ್ಪಲು ನನ್ನ ತಂಗಳು ತುಕುಡಿ, ನೀ ಹೆಂಗ ನನ್ನ ಮುಂದೆ ದೊಡ್ಡವಾಗ್ತಿ?
ಹಾ. ಹೆಂಗಾಗವ?
ಒಂದ ನೀರಿನ ನೆಲಿ, ಒಂದ ಹೆಣ್ಣಿನ ನೆಲಿ, ಒಂದ ಕುದುರೆ ನೆಲಿ, ಯಾವಂಗೂ ಹತ್ತಿಲ್ಲ, ಹಿಂದೂ ಯಾವಂಗ ಹತ್ತಿಲ್ಲ, ಇನ್ನು ಮುಂದೆ ಯಾವಂಗ ಹತ್ತಂಗಿಲ್ಲ.
ಹಾ. ಹತ್ತಿಲ್ಲ. ಹತ್ತಂಗಿಲ್ಲ.
ಬಾಳ ಬಿರಿ ಅದು ನನ್ನ ಕೈಯಿಂದ ಕಡಿಯಾಕಾಗೋದು.
ಹಾ ಹಾ.
ಮೊದಲು ಯಾರ ಸಂಗಟ ವಾದ ಮಾಡ್ಲಕತ್ತೀನಿ ಅನ್ನೋದು ವಿಚಾರ ಮಾಡಿ ವಾದ ಮಾಡು.
ಹೌದು.
ಒಂದು ಮಾತು ಹೇಳಿದ್ರ ಅವ್ರು ಎದ್ರ ಪ್ಲೇ, ಹೆಣ್ತಿನ ನಂಬಬಾರದ್ರಿ, ಗಂಡನ ನಂಬಬೇಕತ್ತ ಜಗದೊಳಗ.
ಏನಂತ? ಹಾ.
ಗಂಡ ಮೆಟ್ಟಿಗೆ ಹಸ್ತಾನತ್ಯಪ್ಪ ನಾನು.
ಹಾ ಹಾ.
ಮಾಡ್ಕೊಂಡ ಗಂಡ ಮೆಟ್ಟಿಗೆ ಹಸ್ತಾನತ್ರಿ ನಾನು.
ಹಾ. ಹಚ್ಚಲ್ಲ.
ಇವ ಗಂಡ ಮೆಟ್ಟಿಗೆ ಹಸ್ತಾನತ್ರಿ, ಹೆಂಡತಿ ಮೆಟ್ಟಿಗೆ ಹಚ್ಚಂಗಿಲ್ಲತ್ತ.
ಹಾ ಹಾ.
ಯಾವ ಪುರಾಣದೊಳಗೆ ಬರದೈತಿ ಓ ಸುರೇಶ?
ಹಾ.
ಗಂಡನ ನಂಬಿದ್ರ ಗಂಡ ಮೆಟ್ಟಿಗೆ ಹಸ್ತಾನಂದಿ.
ಹಾ.
ಗಂಡ ಇದ್ರ ಇರ್ಬೇಕು ಎಂತವ?
ಎಂತಾವಿರ್ಬೇಕ ಗಂಡ?
ಮಾಡ್ಕೊಂಡ ಹೆಂಡ್ತಿನ ಮತ್ಯಾವ್ರೆ ಮಗ ಕಣ್ಣು ಎತ್ತಿ ನೋಡಿದ್ರ, ಯಾಕೋ ಮಗನ ನನ್ನ ಹೆಂಡ್ತಿಗೆ ಯಾಕೆ ಕಣ್ಣು ಎತ್ತಿ ನೋಡ್ತಿ ಅಂತ ಹೇಳಿ ಒಳಗ ಅವನ ತೀಲ ಇಡ್ಲಿ ಅವನ ಕಡಿಲಿ ಅನ್ನುವಟ್ಟು ಸಿಟ್ಟು ಉಕ್ಕುತ್ತಿರ್ಬೇಕು.
ಹಾ. ಹಾ. ಉಕ್ತಿರ್ಬೇಕ.
ಆದ ಖರಿಯದ ಗಂಡಪ್ಪ.
ಸಂರಕ್ಷಣೆ ಮಾಡ್ಬೇಕ.
ಹೆಂಡ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕು.
ಹೌದ್.
ಅದು ಖರಿಯದ ಗಂಡ.
ಹಾ.
ಬರೇ ಒಂದು ಹುಚ್ಚ ಗಂಡ ಐತಿ ಅಂದ್ರು ಮನ್ಯಾಗ ಮಾಡ್ಕೊಂಡ ಹೆಂಡತಿ ಮೇಲೆ ಮತ್ತೆ ಅವ್ರೆ ಕಣ್ಣು ಹಾಕಿದ್ರ ಹುಚ್ಚ ಗಂಡ ಅಂತ ಗಂಡ ಸುಮ್ಮ ಕುಂಡ್ರಂಗಿಲ್ಲ.
ಹಾ. ಅವಾಗ ಸಿಟ್ಟು ಬರ್ತೈತಿ.
ಅವಂಗ ಸಿಟ್ಟು ಬರ್ತೈತಿ. ಇವ ನನ್ನ ಮೆಟ್ಟಿಗೆ ಹಸ್ತನಂತ ಹೇಳ್ದ.
ಹಾ.
ನೀ ಹೆಂಗ ಮೆಟ್ಟಿಗೆ ಹಚ್ಚಿ, ಎದರಾಗ ಮೆಟ್ಟಿಗೆ ಹೆಚ್ಚದಿ?
ಎದ್ರಾಗ.
ಮಹಾಭಾರತ ಲೇಖಿ ಹೇಳ್ತಾನೆ ಕೇಳು.
ಏನಾಗೈತಿ?
ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡ ಹೆಂಡ್ತಿನ ಮತ್ತೊಬ್ಬನ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದದಿನಿ?
ಹಾ. ಹೆಂಗ?
ಕಾಂಬೋಗಿ ಗಂಡ.
ಕೆಂಬಗಿ ಗಂಡ ಹೋಗ್ತದ.
ಮಾಡ್ಕೊಂಡ ಹೆಂಡ್ತಿನ ಯಾವನರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬಂದದಿ?
ಹಾ ಹಾ.
ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹಾ.
ದೇವಾನ ದೇವತೆಯರು ಹಿಡ್ಕೊಂಡು ಬಂದಿರೋ ಸುದ್ದಿದು.
ಹೆಂಗ?
ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು.
ಆಡು.
ಕೌರವರ ಕೈಯಾಗ ಪಾಂಡವರ ಸೋಲಾಗಿತ್ತು.
ಹಾ.
ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿ ಎಲ್ಲ ಕಳ್ಕೊಂಡು ಕೂತಿದ್ರು ಪಾಂಡವರು ಕೌರವರ ಕೈಯಾಗ.
ಹಾ.
ಎಲ್ಲ ಕಳ್ಕೊಂಡು ಕೂತಿದ್ರು. ಕೌರವರೊಳಗ ದುರ್ಯೋಧನ ಒಂದು ಮಾತು ಹೇಳ್ದ.
ಧರ್ಮರಾಜಾಗ.
ಏ ಧರ್ಮ, ಎಲ್ಲ ಕಳ್ಕೊಂಡನಿ ಎಲ್ಲ ಕಳ್ಕೊಂಡನಿ ಅಂತ ಹೇಳ್ತಿ.
ಏನ? ಹಾ.
ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚ ಪಗಡಿ ಆಟಕ್ಕಂದ.
ಹಾ.
ಇದು ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ, ಗಂಡ ಬಹಳ ದೊಡ್ಡ ಮಂದಿಲ್ಲ, ಆ ಮಾತಿಗೆ ಈ ಮಾತು ಹೇಳಕತ್ತೀನಿ ನಿನಗ.
ಯಾಕ? ಹಾ, ಮೆಟ್ಟಿಗೆ ಹಚ್ಚಾವ.
ಮೆಟ್ಟಿಗೆ ಹಸ್ತನಂತ ಹೇಳ್ದಲ್ಲ.
ಹಾ.
ನಿನ್ನ ಮನ್ಯಾಗ ಇನ್ನೊಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನೊಂದು ತಂದು ಹಚ್ಚ ಪಗಡಿ ಆಟದಾಗ ಅಂದ.
ಹಾ ಹಾ.
ಯಾವ ಪಾಂಡವರೊಳಗ ಧರ್ಮರಾಜ ಹೇಳ್ತಾನ ದುರ್ಯೋಧನಗೆ, ಎಲ್ಲ ಸೋತದ ಖರೆ ಐತಪ್ಪ, ನಿನ್ನ ಕೈ ಒಳಗ ನಾ ಸೋತದ ಖರೆ ಐತಿ, ಏನು ಕೇಳ್ತಿ ಕೇಳು, ತಂದು ಹಸ್ತನ ಪಗಡಿ ಆಟದಾಗ ಅಂದ.
ಏನಂತ? ಹಾ. ಹೌದು.
ಅವಾಗ ಹೇಳದ ದುರ್ಯೋಧನ, ಧರ್ಮರಾಜ ನಿನ್ನ ಮನಿ ಒಳಗ ಇನ್ನೊಂದು ಬೆಲೆ ಬಾಳುವ ವಸ್ತು ಅದ.
ಏನ್ ಹೇಳ್ತಾನ? ಹಾ. ಯಾವುದು?
ನಿನ್ನ ಹ್ಯಾಂಡ್ತಿದಾಳ ದ್ರೌಪದ, ಆಕಿನ ತಂದು ಹಚ್ಚೋ ಪಗಡಿ ಆಟದಾಗ ಅಂದ.
ಹಾ. ಹಾ.
ಇವ ಹೇಳ್ತಾನು ನನ್ನ ಮೆಟ್ಟಿಗೆ ಹಸ್ತಾನತ್ತಿವ ಕಾಂಬೋಗಿ ಗಂಡ.
ಹಾ ಹಾ ಹಾ.
ಅದ ಧರ್ಮರಾಜ ಮಾಡ್ಕೊಂಡ ಹ್ಯಾಣ್ತಿನ ಪಗಡಿ ಆಟಕ್ಕೆ ಹಚ್ಚಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ತಿನ ಸೋತಿಯಲ್ಲೋ, ನಾನು ಹೆಂಗ ನಿಮ್ಮ ಮೆಟ್ಟಿಗೆ ಹಚ್ತಿ ಕಂಬೋಗಿ ಸುರಪ್ಪ?
ಹಾ. ಪಗಡಿ ಆಟಕ್ಕೆ ಹಚ್ಚಿ ಸೋತ. ಹಾ. ಸುರಪ್ಪ ಸುರಪ್ಪ ಹೋದವ.
ತಟಕ ತಟಕ ಬಿದ್ದಿತ್ತು ಮೂರು ಮಂದಿ ತಟಕ ತಟಕ.
ಹಾ ಹಾ ಹಾ.
ಶಾಸ್ತ್ರ ಲೆಕ್ಕಲೆ ಹೇಳಿದ್ರ ಎಲ್ಲಿದು ನಿನ್ನ ಪರದೇಶಿ?
ಏ ಪರದೇಶ ಅಲ್ಲಿ.
ಪರದೇಶಿ ಮ್ಯಾಲ ಹರದೇಶಿ, ನಿನಗೆ ಯಾವ ಕಲಿಸ್ಯಾನೋ ಹೇಸಿ.
ಹಾ.
ಯಾವ ಗುರು ಕೊಟ್ಟ ನಿನಗ ಬೋಧ?
ಅವ ಹೇಳ್ತಾನು ಮನ್ಯಾಗ ಹೆಣ್ಮಗಳ ಹೋಗ್ಕೇರಿಂದ ಹೆಣ್ಣು ನೋಡಿ ಬರ್ರಿ ಅಂದ್ರತ್ತ.
ಹೆಣ್ಮಗಳ
ಇಲ್ಲ, ಅವ್ರ ಮನ್ಯಾನವ್ರು ಹೇಳ್ರತ್ತ.
ಏನಂತ ಹೇಳ್ರಿ?
ಮಗ ದೊಡ್ಡವ ಆಗ್ಯಾನು, ಮತ್ತ ಒಂದು ಹುಡುಗಿನ ನೋಡಿ ಬರ್ರಿ ಅಂದ್ರತ್ತ.
ಹೌದು, ಹೆಣ್ತಿದ್ದಕ್ಕೆ ಅಂದಳತ್ರಿ.
ಹಾ ಹಾ
ಗಂಡನ ಮುಂದೆ ಮಗ ದೊಡ್ಡವಾಗ್ಯಾನು, ಮತ್ತ ಒಂದು ಹುಡುಗಿನ ನೋಡಿ ಬರ್ರಿ ಮಗ್ಗ ಅಂದಳತ್ತ.
ಹಾ ಹಾ
ಅಲ್ಲೋ ಶಿವಶಕ್ತಿ ವಾದ ಮಾಡ್ಲಕ್ಕ ಬಂದಿ, ಇವತ್ತು ನಿನ್ನ ಆಜ್ಞೆ ಒಳಗೆ ನಾ ಇರ್ಬೇಕು, ನನ್ನ ಆಜ್ಞೆದೊಳಗೆ ನೀ ಇರಬಾರದು.
ಹಾ ಹೌದು.
ನಿನ್ನ ಮಾತು ನಾ ಕೇಳಿರಬಾರ್ದು, ನನ್ನ ಮಾತು ನೀ ಕೇಳಿರಬಾರ್ದು.
ಹಾ ಹಾ
ಶಿವಶಕ್ತಿ ವಾದತ್ತಿದ್ ಫರ್ಕಿಟ್ಟು ಯಾವಾರ ಐತಿ.
ಹೌದು.
ಮತ್ತ ಮಗ ದೊಡ್ಡವಾಗೇನೋ ಒಂದು ಹೆಣ್ತಿನ ತಗೊಂಡ ಬಾತ ನಾ ಕೂತ್ ಹೇಳಂಟ್ಲೆ ಬುತ್ತಿ ಕಟ್ಕೊಂಡು ಊರೆಲ್ಲ ತಿರುಗತಿ ಅಂದ್ರೆ ಮತ್ತೆ ನನ್ನ ಕೈಯಾಗಿನ ಹಾಳಾದಿಲ್ಲ ನೀ. ನನ್ನ ಮಾತು ನೀ ಕೇಳ್ತಿ ಅಂದ್ರೆ ನನ್ನ ಕೈಯಾಗಿನ ಹಾಳಾದಿಲ್ಲ.
ಹಾ, ಮತ್ತ ಅವ ಬಂದಾನ ಅಲ್ಲಿ ತಕ.
ನೀನಾಗಿ ಬಂದದಿ ಹೆಂಗ ನೋಡು, ನಿನಗೊಂದು ದೃಷ್ಟಾಂತ ಕೊಡ್ತಾನೆ ಕೇಳು.
ಹಾ
ನಿನಗ ಹೆಂಗ ಉಪ್ಪು ಉಂಡ ಶರೀರ ಗಪ್ಪು ಕುಂಡ್ರ ಗೊಟ್ಟಿಲ್ಲ, ಅದು ನಿನಗಲ್ಲ, ನಿಮ್ಮ ಮುತ್ಯಾಗಾದ್ರೂ ಒಳಗೆ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತತಿ ಅದು.
ಹಾ ಹಾ ಹಾ, ಒಳಗೆ ಗುಲ್ಗುಚಿ ಮಾಡೋದ ಅದು.
ವಯ್ಯ ಆತಂದ್ರ ಸುಮ್ಮ ಕುಂಡ್ರು ಕೊಡಂಗಿಲ್ಲ ಅದು, ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಕೊಡಂಗಿಲ್ಲ.
ಹಾ
ಮಂದಿ ಮನೆಗೆ ಹನಿಕ್ ಹಾಕಿ ಮಂದಿ ಬೇಲಿ ಜಿಗದು ಮಂದಿ ಹೊಲ ಮೇಯ್ಲಕ್ಕ ಚಾಲೂ ಮಾಡತೈತಿ, ಅದು ಬಿಡಂಗಿಲ್ಲ. ವಯ್ಯಾರ ಹಂಗ ಇರ್ತೈತಿ ಅದು.
ಹಾ ಹಾ
ಇದು ಮಗ ಎಲ್ರೆ ಕಾಗಾಳಿ ತಂದಿತ್ತ ಹೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ನನ್ನ ತಾನ ನಿನ್ನ ಕೊಳ್ಳ ಗಂಟು ಹಾಕಬೇಕಾಗೈತಿ.
ಹುಡುಕ್ಯಾಡಿ ಹಾ
ಹಾಕಿರ್ಲಿಕ್ಕಂದ್ರ ಅವ್ವ ಅಪ್ಪನ ಅಬುರು ಕಳಿತೀವ ನೀ ಮನ್ಯಾಗ. ನನ್ನ ಗಂಟು ಹಾಕ್ಲಿಕ್ಕೆ ಅವ್ವ ಅಪ್ಪನ ಅಬುರು ಕಳಿತಿ, ಮನಿತನ ಹೆಸರು ಖರಾಬ್ ಆಗ್ತೈತಿ ಅದ.
ಹಾ ಹಾ
ಅದಕ್ಕೆ ನಾನು ಮತ್ತೆ ನೀ ದೊಡ್ಡವ ದೊಡ್ಡವ ಅಂತ ಹೇಳ್ತಿ, ನೀನಾಗೆ ಯಾಕೆ ಬಂದದಿ?
ಹಾ
ನಾನಾಗೆ ನಿನ್ನ ಮನೆಗೆ ಅದು ಬಂದ ನೀನು?
ವಲ್ಲರೇ ಅನ್ಬೇಕಲ್ಲ ಮದ್ವ್ಯಾಗ.
ಏನ ಏ ಗಂಡ ಬೇಕತ್ತ ಏನ ಕೈಕಾಲ ವರ್ಷ ಹತ್ತ ನೀವು, ಏನ ಗಂಡ ಬೇಕತ್ತ ಫೋನ್ ಹಚ್ಚಿ ನೀವು ಟಪಾಲ್ ಹಾಕ್ಯ ನೀವು?
ಹ್ಮ್ ಅವನು ಅದನ್ನ ತಾನ.
ನಿನಗ ಕೊಳೆಮಿ ಬಿದ್ದ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ನೀನಾಗೆ ನನ್ನ ಮನೆಗೆ ಬಂದು ನಾಯಿ ಕುನ್ನಿಕಿತ ಕುನ್ನಿಯಾಗಿ.
ಹಾ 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 ಹೆಂಗ?
ಅದು ಹೆಂಗ ಏನೋ ನನಗ ಮನಸ್ಸಿಗೆ ಬಂದಿತ್ತಂದ್ರ ನಾ ಎಸ್ ಅಂದಾಗ ಹೊರಗೆ ನಿಂದ ಎಸ್ ಇರ್ಲಿಕ್ಕಂದ್ರನ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಘರ್ಕೋ ಕೇಳಲೆ ಕಂಬೋಗಿ ಬಾಡ್ಕೋ.
ಹಾ ಏನಿಲ್ಲ, ಹಾ ಎಲ್ಲಿ ಹೋತದ ಬಾರ್ಕೋ.
ನನ್ನಿಂದ ನೀ, ನಿನ್ನಿಂದ ನಾ ಅಲ್ಲ.
ಹಾ ಹಾ
ನೀನಾಗೆ ನನ್ನ ಮನೆಗೆ ಬಂದಿ, ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ. ಈಗ ನೀನಾಗೆ ಹೆಂಗ ನನ್ನ ಹುಡುಕ್ಯಾಡ್ಕೋತ ಬಂದಿ ನೋಡಿ, ಹೆಣ್ತಿ ಬೇಕಂತ ಹೇಳಿ ನಿನ್ನ ಜೀವಾತ್ಮನು ಅಟ್ಟ ಮಾಡ್ಯದ.
ಹಾ ಹೌದು.
ಶರೀರ ಅನ್ನುವಂಥ ಹೆಣ್ತಿನ ಮಾಡ್ಕೊಂಡಾಗ ಜೀವಾತ್ಮ ಅನ್ನುವಂಥ ಗಂಡ ಅಂಡಜ ಪಿಂಡಜ ಜಲಜ ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರೆ ನನ್ನ ಶರೀರ ಅನ್ನುವಂಥ ಹೆಣ್ತಿ ಸಾಥ್ ಕೊಡ್ಬೇಕು ನಿನ್ನ ಜೀವಾತ್ಮಕ್ಕ.
ಹಾ
ಈಗ ಒಬ್ಬ ಬಾಡಿಗೆ ಬೇಡ್ಲಕ್ಕ ಬಂದಾನಿಪ್ಪ.
ಹಾ ಹಾ
ಹೆಂಗ? ನಾ 4 ದಿವಸ ಬಾಡಿಗೆ ಇರಾವದನ್ರಿ, ಒಂದು ಯಾವ್ದ್ರಿ ಮನಿ ಇತ್ತಂದ್ರ ನೋಡ್ರಿ, ನಾ 4 ದಿವಸ ಇರಾವದನಿ ಬಾಡಿಗೆ ಅಂತ ಹೇಳ್ತಾನ.
ಕೇಳ್ತಾರ.
ಬಂದವ ಏನು ಕೇಳ್ತಾನ? ಮೊದಲು ಮನಿ ಕೇಳ್ತಾನವ ಇರ್ಲಾಕ.
ಹೌದ
ಮನಿ ಇದ್ದಾಗ ನಾವಂಗ ಬಾಡಿಗೆ ಇರ್ಲಾಕ ಬರ್ತೈತಿ 4 ದಿವಸ.
ಹೌದು.
ಹಂಗ ನೋಡಿ ನಿನ್ನ ಜೀವಾತ್ಮವಿ.
ಹಾ
ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದ ಅಂತ ಹೇಳ್ತೀಯಲ್ಲ, ಶರೀರ ಅನ್ನುವಂಥ ಮನಿ ಇದ್ದಾಗ ಜೀವಾತ್ಮ ಅನ್ನುವಂಥವ ಒಳಗ ಬಂದ ಬಾಡಿಗೆ ಕುಂಡ ಬಾಡಿಗೆ ಎತ್ತಿದ್ದಂಗ ನೀನು.
ಹಾ ಬಾಡ್ಗಿ.
ಎಷ್ಟು ದಿವಸ ದುಡಿತಿ ದುಡಿತಿ ಎಂದು ನಡಿತಿ ನಡಿತಿ.
ಹಾ.
ನನ್ನ ಶರೀರ ಕೈ ಒಳಗಿನ ಆಳದಿ ನೀನು.
ಹಾ ಹಾ.
ಮೊದಲನ ಪಿಂಡ ಮೂಡಿದ 4ನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತೈತಿ ಅನಕತಕ್ಕ ಪ್ರಾಣಕ್ಕೆ ಇಂಟ್ರಿ ಇಲ್ಲ ಒಳಗ.
ಹಾ. ಇಲ್ಲ.
ಮೊದಲ ಮನಿ, ಹಿಂದಾಗಡಿ ನಿನ್ನ ಜೀವ.
ಹಾ. ಹೌದು.
ಹಂಗ ಶರೀರ ಅನ್ನುವಂಥದ್ದು ಮೊದಲು ದೊಡ್ಡದೈತಿ, ಹಿಂದಾಗಡಿ ನಿನ್ನ ಜೀವಾತ್ಮ ಕೂಡ್ಕೊಂಡೈತಿ.
ದೊಡ್ಡದೈತಿ. ಹಾ.
ಮೈನ ಜೀವ ಗಂಡ ಐತಿ ಅಂತ ಹೇಳಿದಿ.
ಹಾ.
ಹಾ.
ಹೌದು.
ಜೀವ ಅಂದ್ರ ಗಂಡ ಐತಿ ಅಂತ ಹೇಳಿದಿ. ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ನೀರಡಿಕಿಲ್ಲ.
ಹಾ.
ಜೀವ ಅಂದ್ರ ಅಖಂಡ ಅದ್ವೈತೈತಿ ಅಂತ ಹೇಳಿದಿ.
ಹೇಳ್ಯಾನ.
ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ ಅಂತ ನೀ ಹೇಳ್ತಿ.
ಹಾ.
ಮತ್ತೀಗ ವರ್ಷಕ್ಕೊಮ್ಮೆ ಮನಿ ಮ್ಯಾಲ ಮಾಳ ಮಾಡ್ತಾರಪ್ಪ ಮನಿ ಒಳಗ.
ಹಾ.
ಮನಿ ಒಳಗ ವರ್ಷಕ್ಕೊಮ್ಮೆ ಮಾಳ ಮಾಡ್ತಾರು.
ಹಾ.
ಹಿಂದಕಿನ ಹಿರಿಯರ ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ನಾನಾ ಥರ ಅಡಿಗೆ ಮಾಡ್ತಾರೆ.
ಹಾ. ಏ ಮಾಡ್ತಾರಲ್ಲ.
ನಾನಾ ಥರ ಅಡಿಗೆ ಮಾಡಿ ನೀರು ತುಂಬಿ ಅಡಿಗೆ ಮಾಡಿದಂಥ ಅಡಿಗೆ ಹೋದ ಮ್ಯಾಳಿಗೆ ಕುಂಬಿ ಮ್ಯಾಲ ಇಡ್ತಾರ.
ಹಾ.
ಒಂದು ಚರಿಗೆ ತೆಮ್ಮಿಗೆ ನೀರು ತುಂಬಿ ಇಡ್ತಾರ.
ಹಾ.
ಏನ ಜೀವ ತಿತ್ತೈತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಹೇಳಿ ಇಡ್ತಾರೋ?
ಜೀವಾತ್ಮಕ ಆತ್ಮಕ್ ಶಾಂತಿ ಬೇಕು.
ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ಇಡ್ತಾರ.
ಹಾ, ಆತ್ಮ ಅಂದ್ರ ಗಂಡ.
ನೀ ಹೇಳ್ತಿ ಜೀವಾತ್ಮಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ ಅಂತ ಹೇಳ್ತಿ.
ಹಾ.
ಜೀವಕ್ಕೆ ಹಸು ಇರ್ಲಿಕ್ಕಂದ್ರ ಮತ್ತ ಅಲ್ಯಾಕ ಕುಂಬಿ ಮ್ಯಾಗ ಅನ್ನ ಇಡ್ತಾರ? ಮನುಷ್ಯ ಸತ್ತ ಮೇಲತ್ತ ಮೂರನೇ ದಿವ್ಸ ಹಕ್ಕಿಗೆ ಅನ್ನ ಇಡ್ತಾರ.
ಹಾ.
ಏನ ಜೀವಕ್ಕೆ ಇಡ್ತಾರೋ, ಏನ ಶರೀರಕ್ಕೆ ಇಡ್ತಾರೋ?
ಹಾ, ಜೀವಕ.
ಎದಕ್ಕೆ ಇಡ್ತಾರೋ? ಜೀವಾತ್ಮಕ ಶಾಂತಿ ಸಿಗಲಿ ಅಂತ ಹೇಳಿ. ನೀ ಹಿಂದ ಮನುಷ್ಯ ಜೀವಂತಿದ್ದಾಗ ಏನೇನ ತಿತ್ತಿದ್ಯಲ್ಲ, ಅದನ್ನೆಲ್ಲ ತಂದು ನಿನಗ ಅಲ್ಲಿ ಗೋರಿಯಾಗಿ ಇಡ್ಬೇಕಾಗೈತಿ.
ಹಾ. ಇಡ್ಬೇಕಾಗೈತಿ.
ಯಾಕ? ಜೀವಕ್ಕ ಶಾಂತಿ ಸಿಗಲಿ ಅಂತ ಹೇಳಿ.
ಹಾ.
ಜೀವ ತಿನ್ನಂಗಿಲ್ಲ ಅಂತ ನೀ ಹೇಳ್ತಿ, ಮತ್ತೆ 3 ದಿವಸ ಹಕ್ಕಿಗೆ ಅನ್ನ ಯಾಕೆ ಇಡ್ತಾರ?
ಬಂದ್ ಹೇಳ್ತಾನ, ಶಾಣೆ ಅದಾನ.
ಹೇಳ.